ಚಿಕ್ಕ ವಯಸ್ಸಿನಲ್ಲೇ ಶ್ರೀಮಂತರನ್ನಾಗಿ ಮಾಡುವ ಐದು ಸಲಹೆಗಳು. ಗುರು ಹಿರಿಯರು ಹೇಳುವ ಈ ಐದು ಸಲಹೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಬಹುಬೇಗನೆ ಧನವಂತರಾಗಬಹುದು. ಹಾಗಾದರೆ ಬನ್ನಿ, ಆ ಐದು ಸಲಹೆಗಳು ಯಾವುವು ಅನ್ನೋದನ್ನು ತಿಳಿಯೋಣ, ನೋಡೋಣ. ಹೊಸ ಕೆಲಸ ಅಥವಾ ವ್ಯಾಪಾರ ಆರಂಭಿಸುವಾಗ ಅನುಭವಿಗಳಿಂದ ಸಲಹೆ ಪಡೆಯುವುದು ಉತ್ತಮ. ಇದರಿಂದ ವ್ಯವಹಾರದಲ್ಲಿ ಪ್ರಗತಿ ಸಾಧಿಸಿ ಬೇಗನೆ ಹಣ ಗಳಿಸಬಹುದು. ಎರಡನೇದು, ಅವಕಾಶ ಸಿಕ್ಕಾಗ ಒಳ್ಳೆಯ ಕೆಲಸಗಳಿಗೆ ಹಣವನ್ನು ದಾನ ಮಾಡಿ. ಈ ಹಣ ಮುಂದೆ ಯಾವುದೇ ರೂಪದಲ್ಲಿ ದೊಡ್ಡ ಮೊತ್ತವಾಗಿ ನಿಮ್ಮ ಕೈ ಸೇರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಮೂರನೇದು, ಚಿಕ್ಕ ವಯಸ್ಸಿನಲ್ಲಿ ಸಿರಿವಂತನಾಗಬೇಕಾದರೆ ಸಮಯಕ್ಕೆ ಮಹತ್ವ ಕೊಡಬೇಕು. ಸಮಯಕ್ಕೆ ತಕ್ಕಂತೆ ನಡೆದವನು ಖಂಡಿತ ಧನವಂತನಾಗುತ್ತಾನೆ. ನಾಲ್ಕನೇದು, ಯಾವುದೇ ಪರಿಸ್ಥಿತಿಯಲ್ಲೂ ಮತ್ತೊಬ್ಬರ ಜೊತೆ ಮಧುರವಾಗಿ ಮಾತನಾಡಿ. ಎಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಇದು ನಿಮಗೆ ತಾಳ್ಮೆ ನೀಡುತ್ತದೆ. ಈ ತಾಳ್ಮೆ ಮುಂದೆ ನಿಮಗೆ ಪ್ರಯೋಜನಕ್ಕೆ ಬರುತ್ತೆ. ಐದನೇದು, ಜೀವನದಲ್ಲಿ ಬೇಗ ಶ್ರೀಮಂತ ಆಗಬೇಕಂದ್ರೆ ಹಣವನ್ನು ವಿವಿಧ ಕಡೆ ಹೂಡಿಕೆ ಮಾಡಬೇಕು. ಈ ಥರ ಮಾಡಿದಾಗ ಹಣ ದ್ವಿಗುಣಗೊಳ್ಳುತ್ತೆ. ಹಾಗೆ ಹಣವನ್ನು ಬೆಳೆಸುವ, ವೃದ್ಧಿಸುವುದರಿಂದ ಬೇಗನೆ ಧನವಂತರಾಗಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.